ನೆರೆದಿರುವ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮದ ರೂವಾರಿಗಳು ನನ್ನ ಆತ್ಮೀಯ ಗೆಳೆಯರು ಆದಂತಹ ಮಣಿಯವರು. ಮಣಿಯವರು ಒಂಥರ ಎಲೆಯ ನರೆ ಕಾಯ್ತ, ಎಲ್ಲೂ ಅವರು ಪಿಕ್ಚರ್ ಅಲ್ಲಿ ಕಾಣಿಸ್ಕೊಳ್ಳಲ್ಲ, ತೆರೆ ಹಿಂದೆ ನಿಂತು ಕೆಲಸ ಮಾಡ್ತಾ ಇರ್ತಾರೆ. ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ ಮತ್ತೆ ಒಂಥರ ಪಾರಸದಂತಹ ವ್ಯಕ್ತಿ ಅಂತಾನೆ ಹೇಳ್ಬೋದು. ಇಲ್ಲಿ ಸೇರಿರುವ ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ಪತ್ರಕರ್ತರ ಮಾನ್ಯತೆ ಪಡೆದ ಪತ್ರಕರ್ತರ ಸಂಪಾದಕರ ಮತ್ತು ವರದಿಗಾರರ ಸಂಘ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೆ. ಒಂದು ಜಾತಿ, ಒಂದು ಮತ, ಒಂದು ದೇವರು. ಒಂದು ಜಾತಿ, ಒಂದು ಮತ, ಒಂದು ದೇವರು. ಇದು ಅಂದಿನ ದಿನಗಳಲ್ಲಿ ಬ್ರಹ್ಮರ್ಷಿ ನಾರಾಯಣ ಗುರುಗಳು ಕೊಟ್ಟಂತಹ ಸಂದೇಶ. ಯಾಕೆ ಅಂತಂದ್ರೆ ಈ ಜಾತ್ಯತೀತೆಯ ಮರ್ಯಾದಾ ಹತ್ಯೆಗಳು ಏನ್ ನಡೀತಾ ಇದೆ ಇವತ್ತಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ತಂತ್ರಜ್ಞಾನ ಎಷ್ಟೇ ಬೆಳೆದಿದ್ರು ಕೂಡ, ತಂತ್ರಜ್ಞಾನದಲ್ಲಿ ನಾವು ಎಷ್ಟೇ ಮೇಲಕ್ಕೆ ಕೂಡ ಜಾತಿ ವ್ಯವಸ್ಥೆ ಇವತ್ತು ನಮ್ಮಲ್ಲಿ ಆಳವಾಗಿ ಬೇರೂರಿದೆ. ಮರ್ಯಾದಾ ಹತ್ಯೆಗಳು ಕೂಡ ಜಾತಿ ಹೆಸರಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾರಾಯಣ ಗುರುಗಳ ಆದರ್ಶ ನಮಗೆಲ್ಲರಿಗೂ ಕೂಡ ಪ್ರಸ್ತುತ. ಯಾಕೆ ಅಂತಂದ್ರೆ ನಾರಾಯಣ ಗುರುಗಳ ಬದುಕಿನ ಗುರಿಯೇ ಒಂದು ಅಪ್ಪಟವಾದಂತಹ ಮನುಷ್ಯರನ್ನ ತಯಾರು ಮಾಡೋದಾಗಿದೆ. ಶೋಷಿಸುವ ಮನಸ್ಥಿತಿ, ಶೋಷಣೆಗೆ ಒಳಗಾಗುವ ಮನಸ್ಥಿತಿ, ಗುಲಾಮಗಿರಿಯ ಮನಸ್ಥಿತಿಗೆ ನಾರಾಯಣ ಗುರುಗಳು ನೈಸರ್ಗಿಕವಾದಂತಹ ಒಂದು ಔಷಧವನ್ನು ಕೊಡೋದಕ್ಕೆ ಅಂದಿನ ದಿನಗಳಲ್ಲಿ ಪ್ರಯತ್ನವನ್ನು ಮಾಡಿದರು. ನಾರಾಯಣ ಗುರುಗಳ ಬೋಧನೆಗಳು ಮತ್ತೆ ಸುಧಾರಣಾ ಕಾರ್ಯಕ್ರಮಗಳು ಆವತ್ತು ಮತ್ತು ಇವತ್ತಿನ ಹಲವು ಸಾಮಾಜಿಕ ಸಮಸ್ಯೆಗಳಿಗೆ ದಾರಿದೀಪನೇ ಆಗಿದ್ದಾವೆ. ಒಂದು ಜಾತಿ, ಒಂದು ಮತ, ಒಬ್ಬನೇ ದೇವರು ಮಾನವನಿಗೆ ಅವತ್ತು ಅವರು ಕೊಟ್ಟಂತಹ ಒಂದು ಪ್ರಸಿದ್ಧ ಘೋಷಣೆಯಾಗಿದೆ. ಯಾವ ದೇವಸ್ಥಾನದಲ್ಲಿ ನಿಮಗೆ ಪ್ರವೇಶ ಕೊಡೋದಿಲ್ವೋ ನೀವು ಯಾವ ಯೋಚನೆ ಮಾಡಬೇಡಿ, ದೇವಾಲಯಗಳಲ್ಲಿ ನಾನು ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ ಅಂತ ಅವತ್ತು ನಾರಾಯಣ ಗುರುಗಳು ಹೇಳಿದ್ರು. ಹಾಗೆಯೇ ಬರೀ ದೇವಾಲಯಗಳು ಮಾತ್ರ ಅಲ್ಲ, ಶಿಕ್ಷಣ ಸ್ವಾತಂತ್ರ್ಯವನ್ನ ಗಳಿಸಿ ಅನ್ನೋದು ಕೂಡ ಅವರ ಪ್ರಮುಖ ಕರೆಯಾಗಿದೆ. ಹಿಂದುಳಿದ ಸಮುದಾಯಗಳಿಗೆ ಶಾಲೆಗಳು ಮತ್ತು ಕಾಲೇಜುಗಳನ್ನ ಸ್ಥಾಪಿಸುವ ಮೂಲಕ ನಾರಾಯಣ ಗುರುಗಳು ಬಹಳ ಶ್ರಮವನ್ನು ಹಾಕಿದ್ರು. ಆದರೆ ನಾರಾಯಣ ಗುರುಗಳ ಮಾತುಗಳಿಂದ ಅವರ ಆದರ್ಶಗಳನ್ನ ಅಳಿಸಿ ಹಾಕಿ ಅವರ ಮಾತುಗಳನ್ನ ಅಪಾರ್ಥವಾಗಿ ಬಳಸುವಂತಹ ಪರಿಪಾಠ ಶುರುವಾಗಿರುವುದನ್ನ ನಾವು ನೀವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೀವಿ. ಒಂದು ಜಾತಿ, ಒಂದು ಮತ, ಒಬ್ಬರೇ ದೇವರು ಮಾನವನಿಗೆ ಅಂತ ಗುರುಗಳು ಏನ್ ಕರೆ ಕೊಟ್ಟಿದ್ರು, ಅದರ ಅರ್ಥ ಎಲ್ಲರೂ ನಾರಾಯಣ ಗುರುಗಳ ಹೆಸರಲ್ಲಿ ಒಂದೊಂದು ದೇವಸ್ಥಾನ ಕಟ್ಟಬೇಕು, ಪೂಜೆ ಮಾಡಬೇಕು ಅಥವಾ ಪೂಜೆ ಮಾಡಿಕೊಳ್ಳಿ ಅಂತ ಇರ್ಲಿಲ್ಲ.
ಪ್ರವೇಶವಿಲ್ಲದ ದೇವಸ್ಥಾನಗಳಿಗೆ ಪ್ರವೇಶ ಪಡೆಯಲು ಒದ್ದಾಡೋದ್ರಿಂದ ನೀವು ನಿಮ್ಮದೇ ಆದಂತಹ ದೇವರನ್ನ ಸೃಷ್ಟಿ ಮಾಡ್ಕೊಳ್ಳಿ ಅಂತ ಅವ್ರು ಹೇಳಿದ್ರು. ಯಾಕೆಂತಂದ್ರೆ ಇವತ್ತು ನಾವು ನೋಡ್ತಾ ಇದ್ದ ಜಾತಿಗೆ ಹೋಗ್ಬೇಕು, ಜಾತಿಗೆ ಹೋಗ್ಬೇಕು ಅಂತ ಹೇಳ್ತಾನೆ ಇರ್ತೀವಿ, ಸುದ್ದಿಗಳನ್ನ ನಾವು ನೋಡ್ತಾ ಇರ್ತೀವಿ. ಆ ದೇವಾಲಯಗಳಲ್ಲಿ ದಲಿತರಿಗೆ ಪ್ರವೇಶ ಇಲ್ಲ, ಈ ಜಾತಿಯ ದೇವಾಲಯಗಳಲ್ಲಿ ಪ್ರವೇಶ ಇಲ್ಲ ಅಂತ. ಇದನ್ನ ಅವತ್ತೇ ನಾರಾಯಣ ಗುರುಗಳು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿಯುವಂತ ಪ್ರಯತ್ನವನ್ನ ಮಾಡಿದ್ರು. ನಾರಾಯಣ ಗುರುಗಳು ಶಿವನ ಪ್ರತಿಷ್ಠಾಪನೆ ಮಾಡಿದಾಗ ಜಾತಿ ವಿರೋಧಿಗಳು, ಜಾತಿವಾದಿಗಳು ತುಂಬಾ ವಿರೋಧವನ್ನೇ ಮಾಡಿದ್ರು. ಆದ್ರೆ ಅದು ಯಾವಾಗಲೂ ಕೂಡ ನಾರಾಯಣ ಗುರುಗಳ ತಲೆ ಕೆಡಿಸ್ಕೊಳ್ಳಿ, ಇದು ನಿಮ್ಮ ಶಿವ ಅಲ್ಲ, ಇದು ಈಳವರ ಶಿವ ಅಂತ ಹೇಳುವ ಮೂಲಕ ಟೀಕಾಕಾರರ ಬಾಯಿಯನ್ನ ಮುಚ್ಚಿದ್ರು. ಬಳಿಕ ಎಲ್ಲರೂ ಕೂಡ ನಾರಾಯಣ ಗುರುಗಳ ಕರೆಗೆ ಹೋಗ್ಬಿಟ್ಟು ದೇವಸ್ಥಾನಗಳನ್ನು ಕಟ್ಟೋದಕ್ಕೆ ಮುಂದಾಗ್ತಾರೆ. ಇದರಿಂದ ಎದುರಿದ ಗುರುಗಳು, ಏನಪ್ಪಾ ಇದು ನಾನು ಕೊಟ್ಟಿದ್ದ ಕರೆ ಕೊಟ್ಟಿದ್ದೆ ತಪ್ಪಾಯ್ತೇನೋ, ಎಲ್ಲ ದೇವಸ್ಥಾನಗಳು ಕೊಡ್ಕೊಂಡು ಪೂಜೆಯಲ್ಲಿ ನಿರತರಾದ್ರೆ ಅವರ ವಿದ್ಯಾಭ್ಯಾಸ ಹೇಗೆ, ಶೈಕ್ಷಣಿಕ ಪರಿಸ್ಥಿತಿ ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಆಲೋಚನೆ ಮಾಡಿದ್ರು. ಕೊನೆಗೆ ದೇವಸ್ಥಾನ ಕಟ್ಟಿ, ಆದ್ರೆ ಶಿವನ ಬದಲಿಗೆ ಕನ್ನಡಿಯನ್ನ ಪ್ರತಿಷ್ಠಾಪನೆ ಮಾಡಿ, ಯಾಕೆ ಅಂತಂದ್ರೆ ದೇವರು ನಿಮ್ಮೊಳಗೇನೆ ಇದ್ದಾನೆ ದೇವರು, ಹೀಗಾಗಿ ದೇವರನ್ನ ಎಲ್ಲೂ ಕೂಡ ಹುಡುಕುವ ಪ್ರಯತ್ನವನ್ನ ನೀವು ಮಾಡಬೇಡಿ ಅಂತ ಕೂಡ ಅವರು ಸಂದೇಶವನ್ನ ಕೊಟ್ಟರು. ದೇವಸ್ಥಾನಗಳನ್ನ ಕಟ್ಟಿದ್ ಮಾತ್ರ ಅಲ್ಲ, ಅದಕ್ಕೆ ಕೆಳಜಾತಿಯ ಅರ್ಚಕರುಗಳನ್ನ ನೇಮಕ ಮಾಡಿದ್ರು ಕೂಡ ನಾರಾಯಣ ಗುರುಗಳ ಒಂದು ಕ್ರಾಂತಿಕಾರಿ ನಿಲುವಾಗಿದೆ. ಆದ್ರೆ ಎಷ್ಟೋ ಮಂದಿ ಹಿಂದುಳಿದವರು ಇವತ್ತು ಕೆಳಜಾತಿಯ ಅರ್ಚಕರನ್ನ ಕರೆಸ್ತಾರೆ, ನಂಬ್ತಾರೆ ಅನ್ನೋದನ್ನು ಕೂಡ ನಾವು ಪ್ರಶ್ನೆ ಮಾಡಬೇಕು. ನಾರಾಯಣ ಗುರುಗಳು ಶಿಕ್ಷಣದ ಮೂಲಕ ಸ್ವಾತಂತ್ರ್ಯ ಗಳಿಸಿ ಅಂತ ಕರೆ ಕೊಟ್ಟರು. ಅದೇ ರೀತಿ ಶಾಲಾ ಶಿಕ್ಷಣದ ಜೊತೆಗೆ ಸಾಮಾಜಿಕ ಶಿಕ್ಷಣವನ್ನು ಕೂಡ ಪಡೆಯುವ ಮೂಲಕ ಶೋಷಿತ ಮತ್ತು ಗುಲಾಮಗಿರಿ ಮನಸ್ಥಿತಿಯಿಂದ ನೀವು ಮುಕ್ತಿ ಹೊಂದಬೇಕು ಅಂತ ಹೇಳಿದ್ರು. ಕೇವಲ ಶಾಲೆಗಳನ್ನ ತೆರೆದು ಹಿಂದುಳಿದವರಿಂದಲೇ ಶುಲ್ಕ ವಸೂಲು ಮಾಡಿ ಅನ್ನೋದು ನಾರಾಯಣ ಗುರುಗಳ ಆಶಯ ಆಗಿರಲಿಲ್ಲ. ಆದರ್ಶಗಳನ್ನು ಅಳಿಸಿ ಕೇವಲ ಮಾತುಗಳಿಗೆ ಮಾತ್ರ ಮಾನ್ಯತೆ ಕೊಟ್ರೆ ಇದು ಅಪಾರ್ಥದ ಆಚರಣೆಗಳಿಗೆ ದಾರಿ ಮಾಡಿಕೊಡ್ತದೆ ಅನ್ನೋದು ಕೂಡ ಅವರ ಒಂದು ನಿಲುವಾಗಿದೆ. ಅಂಬೇಡ್ಕರ್ ಮತ್ತು ನಾರಾಯಣ ಗುರುಗಳು ಮೀಸಲಾತಿಯನ್ನ ಜಾತ್ಯತೀತ ಸಮಾಜದ ನಿರ್ಮಾಣದ ಭಾಗವಾಗಿ ಬೆಂಬಲವನ್ನ ಮಾಡಿದರು. ಆದರೆ ಇವತ್ತು ಮೀಸಲಾತಿ ವ್ಯವಸ್ಥೆ ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ ಅನ್ನೋದು ಕೂಡ ನಾವೆಲ್ಲರೂ ಎಚ್ಚರಿಕೆಯಿಂದ ಗಮನಿಸಬೇಕು. ಇವತ್ತು ಮೀಸಲಾತಿ ಚಳವಳಿ ಜಾತಿಯ ಭಾಗವಾಗಿ ನಡೀತಾ ಇದೆ ಅಂತಂದ್ರೆ ನಮ್ಮ ಜಾತಿಗೆ ಮೀಸಲಾತಿ ಸಿಕ್ಕಿಲ್ಲ, ನಿಮ್ ಜಾತಿಗೆ ಮೀಸಲಾತಿ ಸಿಕ್ಕಿಲ್ಲ, ಸೌಲಭ್ಯಗಳನ್ನ ಕೇವಲ ಮೇಲುವರ್ಗದವರು ಪಡೀತಾ ಇದ್ದಾರೆ, ಕೆಲ ಜಾತಿಗಳವರು ಅವಕಾಶ ವಂಚಿತರಾಗ್ತಾ ಇದ್ದಾರೆ ಅನ್ನೋ ಮಾತುಗಳನ್ನು ಕೂಡ ಇವತ್ತು ನಾವು ಕೇಳ್ತಾ ಇದ್ದೇವೆ. ಎಲ್ಲಾ ಜಾತಿಯವರಿಗೂ ಮೀಸಲಾತಿ, ಒಳ ಮೀಸಲಾತಿ ಬೇಕು. ಹೀಗಾಗಿ ಇವತ್ತು ಮೀಸಲಾತಿಯ ಹೋರಾಟ ಜಾತಿ ಸಮಾಜವನ್ನ ಗಟ್ಟಿಗೊಳಿಸುವ ಒಂದು ಭಾಗ ಆಗಿದೆ. ಅದಕ್ಕೇನೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯ ಅವರು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಶಿಕ್ಷಣ ಪಡೆದವರೇ ಹೆಚ್ಚೆಚ್ಚು ಜಾತಿವಾದಿಗಳಾಗ್ತಾ ಇದ್ದಾರೆ ಅನ್ನುವ ಈ ಮಾತುಗಳನ್ನ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಇವತ್ತು ಯಾರು ಓದ್ಕೊಂಡಿದ್ದಾರೆ, ಯಾರು ಹೆಚ್ಚು ಬುದ್ಧಿವಂತರಿದ್ದಾರೆ, ಅವರೇ ಇವತ್ತು ಜಾತಿಯನ್ನ ಗೋಡೆಯನ್ನ ಕಟ್ತಾ ಇದ್ದಾರೆ. ಜಾತಿ ಹೆಸರಲ್ಲಿ ರಾಜಕೀಯ ಮಾಡೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಎಲ್ಲಾ ಕಾರಣಗಳಿಂದಾಗಿ ಜಾತ್ಯತೀತೆಯ ಮರ್ಯಾದೆ ಹತ್ಯೆಗಳು ರಾಜ್ಯದ ಹಲವು ಭಾಗಗಳಲ್ಲಿ ಇವತ್ತಿಗೂ ಕೂಡ ನಿರಂತರವಾಗಿ ನಡೀತಾನೆ ಇದ್ದಾವೆ. ಜಾತಿ ಜಾತಿಯವರನ್ನೇ ಸುತ್ತ ತುಂಬಿಕೊಂಡು ಓಡಾಡುವುದೇ ದೊಡ್ಡ ಸಾಮರ್ಥ್ಯ ಅನ್ನೋದು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ನಿಜವಾಗ್ಲೂ ಕೂಡ ಒಂದು ದುರಂತದ ಸಾಮಾಜಿಕ ರಾಜಕೀಯ ಸಂದರ್ಭವನ್ನ ನಾವು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಆದ್ರಿಂದ ಧಾರ್ಮಿಕ ಸಹಿಷ್ಣುತೆ ಮತ್ತು ವಿಶ್ವ ಬಂಧುತ್ವವನ್ನ ಆಚರಿಸುವ ಮೂಲಕ ನಾರಾಯಣ ಗುರುಗಳ ಆದರ್ಶಗಳಲ್ಲಿ ನಾವು ಚೈತನ್ಯವನ್ನ ತುಂಬಬೇಕಾಗಿದೆ. ಧರ್ಮ ಯಾವುದಾದ್ರೂ ಇರಲಿ, ಮನುಷ್ಯನನ್ನ ಉತ್ತಮಗೊಳಿಸಿದ್ರೆ ಸಾಕು ಅನ್ನೋದು ಅವರ ವಿಶಾಲ ದೃಷ್ಟಿಕೋನ ಆಗಿದೆ. ಎಲ್ಲಾ ರೀತಿಯ ತಾರತಮ್ಯದ ಮನಸ್ಥಿತಿಯಿಂದ ಮುಕ್ತವಾದಂತಹ ಒಂದು ಅಪ್ಪಟ ಮನುಷ್ಯನನ್ನ ರೂಪಿಸುವುದು ನಾರಾಯಣ ಗುರುಗಳ ಆಶಯ ಆಗಿತ್ತು. ಜೊತೆಗೆ ಅವರ ಬದುಕಿನ ಸಂದೇಶ ಆಗಿತ್ತು ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರದು. ಕೇರಳದಲ್ಲಿ ಹುಟ್ಟಿದ್ರು ಕೂಡ ಅವರ ತತ್ವ ಮತ್ತು ಆದರ್ಶಗಳು ಇವತ್ತು ಇಡೀ ರಾಜ್ಯ ವ್ಯಾಪಿಸಿರೋದನ್ನ ನಾವು ನೋಡ್ತಾ ಇದ್ದೇವೆ. ಯಾಕೆಂತಂದ್ರೆ 19ನೇ ಶತಮಾನದ ಅಂತ್ಯದಲ್ಲಿ, 20ನೇ ಶತಮಾನದ ಮೊದಲ ಭಾಗದಲ್ಲಿ ಕೇರಳದ ತಳ ಸಮುದಾಯಗಳು ಅಸ್ಪೃಶ್ಯತೆ, ಅಂಧಶ್ರದ್ಧೆ, ಬಡತನ, ಅನಕ್ಷರತೆಯಿಂದ ಬಳಲ್ತಾ ಇತ್ತು. ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ಮನುಷ್ಯರಲ್ಲಿ ಪ್ರಾಣಿಗಳಿಗಿಂತ ಕೀಳಾಗಿ ಕಾಣುವಂತಹ ಸನ್ನಿವೇಶ ಇತ್ತು. ಇಂಥ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಕೊಟ್ಟಂತಹ ಕರೆಗೆ ಓಗೊಟ್ಟು ಎಲ್ಲರನ್ನೂ ಕೂಡ ಜಾತಿ ಜಾತಿ ಅಂತ ಏನು ಹೊಡೆದಾಡ್ತಾ ಇದ್ರು, ಅವರೆಲ್ಲರೂ ಕೂಡ ಒಂದು ಸುಧಾರಣೆ ತರುವಂತ ಪ್ರಯತ್ನವನ್ನ ಮಾಡಿದ್ರು. ಅದೇ ರೀತಿ ಹಿಂದುಳಿದ ಜಾತಿಗಳ ಮಕ್ಕಳನ್ನ ಸರ್ಕಾರಿ ಶಾಲೆಗೂ ಕೂಡ ಅಲ್ಲಿ ಸೇರಿಸ್ತಾ ಇರಲಿಲ್ಲ. ಅವರಿಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ಯಾವುದೇ ಚುನಾವಣೆಗಳಲ್ಲಿ ಮತದಾನದ ಹಕ್ಕು ಕೂಡ ಇರಲಿಲ್ಲ. ಹಲವಾರು ಬಗೆಯ ಅಂಧಶ್ರದ್ಧೆಗಳನ್ನ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಂತ ಸನ್ನಿವೇಶದಲ್ಲಿ ನಾರಾಯಣ ಗುರುಗಳು ಪ್ರವೇಶ ಮಾಡಿ ಜನರಿಗೆ ಒಳ್ಳೆಯ ದಾರಿ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಇವತ್ತು ಕೇರಳ ಅತ್ಯಂತ ಪ್ರಗತಿ ಮತ್ತು ಉದ್ಯಮಶೀಲ ಮತ್ತೆ ಶಿಕ್ಷಣದ ಜೊತೆಗೆ ಒಳ್ಳೆಯ ಅಭಿವೃದ್ಧಿಯ ರಾಜ್ಯವಾಗಿ ಬೆಳೀತಾ ಇದೆ ಅಂತಂದ್ರೆ ಅದಕ್ಕೆ ನಾರಾಯಣ ಗುರುಗಳು ನಡೆಸಿದಂತ ಚಳುವಳಿಗೆ ಕಾರಣ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಇವತ್ತು ನೋಡ್ತಾ ಇದ್ವಿ ನಾವು ಜಾತಿ ವ್ಯವಸ್ಥೆ ಯಾವ ಮಟ್ಟಕ್ಕೆ ನಿಂತಿದೆ ಅಂತ. ಇವತ್ತು ನಾವು ಕರಾವಳಿ ಜಿಲ್ಲೆ ಆಗಿರ್ಬೋದು, ಮಲೆನಾಡು ಭಾಗದಲ್ಲಾಗಿರ್ಬೋದು, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಅದರಲ್ಲೂ ಕೂಡ ನಮ್ಮ ಹಿಂದುಳಿದ ವರ್ಗಗಳ ಯುವಕರನ್ನ ಪ್ರಚೋದನೆ ಮಾಡಿ ಗಲಭೆಗೆ ತುಂಬಿಗೆ ಎದುರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಆ ಭಾಗದಲ್ಲಿ ಯಾವುದೇ ಗಲಾಟೆ ನಡೆದ್ರು ಕೂಡ ಅಲ್ಲಿ ಪ್ರಾಣ ಕಳೆದುಕೊಳ್ಳುವಂತವರು ನಮ್ಮ ಹಿಂದುಳಿದ ವರ್ಗಗಳ ಯುವಕರೇ ಆಗ್ತಾ ಇದ್ದಾರೆ. ಇದು ಪಟ್ಟಭದ್ರ ಹಿತಾಸಕ್ತಿಗಳು ನಡೆಸುವಂತಹ ಹುನ್ನಾರ. ದೇವರು ಮತ್ತೆ ಧರ್ಮದ ಹೆಸರಿನಲ್ಲಿ ಸಮಾಜವನ್ನು ಒಡೆದು ಆಳುವ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಹಿಂದುಳಿದ ವರ್ಗಗಳ ಯುವಕರು, ತಳ ಸಮುದಾಯದ ಯುವಕರು ಎಲ್ಲರನ್ನು ಕಣ್ಣು ಕಿವಿ ಮುಚ್ಕೊಂಡು ನೋಡುವಂತ ಪರಿಸ್ಥಿತಿ ಇದೆ. ಈ ಎಲ್ಲರಿಗೂ ಕೂಡ ಇವತ್ತು ನಾರಾಯಣ ಗುರುಗಳ ತತ್ವಗಳೇನಿದೆ, ಅವರು ಕೊಟ್ಟಂತ ಸಂದೇಶ ಏನಿದೆ, ಅದು ದಾರಿ ದೀಪ ಆಗ್ಬೇಕು. ಎಲ್ಲರನ್ನೂ ಕೂಡ ಈ ಜಾತಿ ಒಳಜಾತಿಗಳ ಜಗಳದಿಂದ ಆಚೆ ಬಂದು ಸಮಾಜವನ್ನು ಕಟ್ಟುವಂತ ಪ್ರಯತ್ನವನ್ನ ಮಾಡಬೇಕು.